ಓ, ಟೈಮ್ ಆಲ್ರೆಡಿ 1:30 ಆಗಿದೆ. ಲಂಚ್ ಟೈಮ್ ಅಲ್ವಾ ಇವಾಗ? ಇನ್ನೂ ರಾಜ್ ಹಾಗೆ ಕೂತಿದ್ದಾನೆ. ಸೊ ಏನೋ ನೆನಪಿಲ್ಲ ಅನ್ಸುತ್ತೆ ಅವನಿಗೆ.
ಸರ್, ಅದು ಮೊನ್ನೆ ಇವ್ರು ಸರ್ ಹೇಳಿದ್ರಲ್ಲ, ಅರುಣ್ ಸರ್, ಸೊ ಆ ಫೈಲ್ ಎಲ್ಲಿ ನಂಗೆ ಸಿಗ್ತಾ ಇಲ್ಲ. ಸೊ ಅದು ಸಾಫ್ಟ್ ಸಾಫ್ಟ್ ಕಾಫಿನೂ ಸಿಗ್ತಾ ಇಲ್ಲ. ಸೊ ಹಾರ್ಡ್ ಕಾಪಿ ಎಲ್ಲಿ ಇಟ್ಟಿದ್ದಾರೆ ಅಂತ ಕಬೋರ್ಡಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದರು. ಇಲ್ಲ, ಲ್ಯಾಪಿ ಅಲ್ಲಿ ಇಡ್ತಾರಲ್ಲ, ಸೊ ಅಲ್ಲಿ ಇಡ್ತೀನಿ ಅಂತ ಹೇಳಿದರು. ನನಗೆ ಅದು ಸಿಗ್ತಾ ಇಲ್ಲ. ಎಲ್ಲಿ ಅಂತ ಗೊತ್ತಾ ನಿಮಗೆ? ಅದು ಇಂಪಾರ್ಟೆಂಟ್.
ಓ, ಆ ಫೈಲಾ? ಸೊ ಅದು ನನ್ನ ಹತ್ರ ಇದೆ ಕ್ಲಾರಾ. ನಾನು ಅದನ್ನ ಕೊಡ್ತೀನಿ ನಿಮಗೆ. ಯಾಕಂದರೆ ಅದು ನೆಕ್ಸ್ಟ್ ಮಂತ್ ಇದು ಮೀಟಿಂಗ್ ಇದೆಯಲ್ಲ, ಅದಕ್ಕೆ ಅದು ಬೇಕೇ ಬೇಕು. ಅದು ಆ ಫೈಲ್ ತುಂಬ ಇಂಪಾರ್ಟೆಂಟು. ಸೊ ನನ್ನ ಹತ್ರ ಇದೆ, ನಾನು ಕೊಡ್ತೀನಿ ಬನ್ನಿ. ಈಗ ಲಂಚ್ ಟೈಮ್ ಅಲ್ವಾ, ನೀವು ಲಂಚ್ ಮುಗಿಸ್ಕೊಂಡು ಬನ್ನಿ. ಸೊ ನಾನು ಆಮೇಲೆ ನಿಮಗೆ ಕೊಡ್ತೀನಿ, ತೆಗೆದಿಟ್ಟಿರ್ತೀನಿ ನಾನು ನನ್ನ ಕ್ಯಾಬಿನಲ್ಲಿ ನಾನು ತೆಗೆದಿಟ್ಟಿರ್ತೀನಿ. ಸೊ ನೀವು ಬಂದು ತೊಗೊಂಡು ಕಲೆಕ್ಟ್ ಮಾಡ್ಕೊಳ್ಳಿ. ಓಕೆ?
ಓಕೆ ಸರ್, ನಾನು ಆಮೇಲೆ ಆಫ್ಟರ್ ಲಂಚ್ ನಾನು ಕಲೆಕ್ಟ್ ಮಾಡ್ತೀನಿ ಬಂದು. Okay, bye sir.
Okay ಅಮ್ಮ. ಸರ್ ಇಲ್ಲೇ ಇದ್ದಾರೆ, ಹೋದರು. ಓಯ್ ರಾಜ್, ಈಗ ಲಂಚ್ ಟೈಮ್ ಅಪ್ಪ, ಇನ್ನೂ ಕೆಲಸ ಮಾಡ್ತಾನೆ ಕೂತಿದ್ಯಾ? ಯಾಕೆ ಮೊನ್ನೆ ಹುಡುಗಿ ನೋಡಿ ಬಂದಿದ್ದು ಖುಷಿಲಿ ಹಂಗೆ ಮೈ ಮರ್ತ್ಬಿಟ್ಟಿದ್ಯಾ ಹೆಂಗೆ?
ಅಯ್ಯೋ ಇಲ್ಲ ಮಾರಾಯ, ಹಾಗೇನಿಲ್ಲ. ನಾನು ನೋಡೋಕೆ ಹೋಗಿದ್ದೆ, ಬಟ್ ಅದು ನಿಜ. ಬಟ್ ನನಗೆ ಹುಡುಗಿ ಇಷ್ಟ ಆಗಲಿಲ್ಲ. ನಾನು ಹೇಳಿದೆ ಇಷ್ಟ ಆಗಿಲ್ಲ ಅಂತ. ಸೊ ಅದಕ್ಕೆ ಏನಿಲ್ಲ.
ಓ ಹೌದಾ? ಎಷ್ಟಂತ ಹುಡುಗಿನ ನೋಡ್ತೀಯ ಮಾರಾಯ, ಬೇಗ ಒಂದು ಮದುವೆ ಮಾಡ್ಕೊಂಡು ನಮಗೂ ಸಿಹಿ ಊಟ ಹಾಕ್ಸು.
ಏ ಹಾಕ್ಸೋಣ ಹಾಕ್ಸೋಣ. ನನಗೆ ನನ್ನ ಹುಡುಗಿ ಹಿಂಗೆ ಇರಬೇಕು ಅಂತ ಇದೆ ಕಣೋ. ಸೊ ಸಿಗಬೇಕಲ್ಲ.
ಏನು ಮಾರಾಯ ನೀನು, ಬರೀ ಹಂಗೆ ಹಿಂಗೆ ಅನ್ಕೊಂಡು ಕೂತ್ರೆ ಆಗಲ್ಲ. ಸೊ ಸುಮ್ಮನೆ ಎಲ್ಲೂ ಹುಡುಗಿರೇ ಸಿಗ್ತಾಯಿಲ್ಲ, ನೀನು ಅದರಲ್ಲೂ ಮತ್ತೆ ಹಂಗೆ ಬೇಕು ಹಿಂಗೆ ಬೇಕು ಅಂದರೆ ಆಗಲ್ಲ. ಸುಮ್ಮನೆ ನೀನು ವಯಸ್ಸು ಮುಂದೆ ಹೋಗ್ತಾ ಇರುತ್ತೆ ಅಷ್ಟೇ, ನೋಡು, ಯೋಚನೆ ಮಾಡು.
ಏ ಹಾಗೇನಾಗಲ್ಲ ಬಿಡು, ನಡಿ ಈಗ ಊಟಕ್ಕೆ ಹೋಗೋಣ.
ಬಾರಪ್ಪ, ನಿನ್ಗೆ ಯಾರು ಹೇಳ್ತಾರೆ, ಬಾ ಹೋಗೋಣ.
ನೀನು ಬಿಡಪ್ಪ, ಲವ್ ಮಾಡಿದ್ದೆ, ಮದುವೆ ಆದೆ ನಿನ್ನ ಇಷ್ಟದ ಪ್ರಕಾರ. ಸೊ ನಿನ್ಗೆ ಹೆಂಗೆ ಗೊತ್ತಾಗಬೇಕು ನಮ್ಮದು?
ಹಾಂ ಹಾಂ, ಇರಲಿ ಬಾ, ನಿನಗೂ ನಿನ್ನ ಇಷ್ಟದ ಪ್ರಕಾರ ಹುಡುಗಿನೇ ಸಿಗಲಿ, ಬಾ ಹೋಗೋಣ.
ನಡಿ ಹೋಗೋಣ. ಓ ಯಾರು ಅದು? ಸಖತ್ತಾಗಿದ್ದಾಳೆ. ಫಸ್ಟ್ ಅಟ್ ಲವ್ ಫಿಕ್ಸು. ನಾನು ನನ್ನ ಹುಡುಗಿ ಹೆಂಗಿರ್ಬೇಕು ಅನ್ಕೊಂಡೆ ಹಂಗೆ ಇದ್ದಾಳೆ. ಫಸ್ಟ್ ಟೈಮ್ ನಿನ್ನ ನೋಡಿದಾಗ ನನ್ನ ಹಾರ್ಟು ಚಿಟ್ಟೆಯಾಗಿ ಹಾರಿತು. ಸಖತ್ತಾಗಿದ್ದಾಳೆ. ಏನು ನೋಡಿದೆ ಅಷ್ಟೇ, ಬಟ್ ನನ್ನ ಲವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿದರೆ ಅವಳು ಏನೋ ಕೆಲಸ ಮಾಡ್ತಾಳೆ ಅನಿಸುತ್ತೆ, ಏನೋ ಮಾಡರ್ನ್ ಆಗಿದ್ದಾಳೆ, ಡಬಲ್ ಡಿಗ್ರಿ ಗ್ರ್ಯಾಜುಯೇಟು ಅನಿಸುತ್ತೆ ನೋಡಿದರೆ. ನೋಡೋಣ, ನನ್ನ ಹಣೆ ಬರ ಇದ್ದರೆ ಸಿಕ್ಕೇ ಸಿಗ್ತಾಳೆ. ಭೂಮಿ ಗುಂಡಗಿದೆ ಅಲ್ವಾ, ಎಲ್ಲಿ ಹೋದರೂ ನನಗೆ ಸಿಗಬೇಕು ಅಂತಿದ್ರೆ ಸಿಕ್ಕೇ ಸಿಗ್ತಾಳೆ. ಹಾಂ ಹಲೋ ಅವ್ವ, ಆರಾಮದ್ಯಾ? ಹಾಂ.
ಆರಾಮದೇನಪ್ಪ, ನೀ ಆರಾಮದಿಯಲ್ಲ? ಊಟ ಗೀಟ ಚಂದಾಗಿ ಮಾಡು, ಹೊರಗಿನ ಗಿರ್ಗಿನ ಬಾ ತಿನ್ಬೇಡ. ಏನ ನಾ ಏನು ಕಟ್ಟಿನಲ್ಲ ಅದನ್ನ ತಿನ್ನು, ಜಾಸ್ತಿ ತಿನ್ಬೇಡ. ನಡಿತೈತಿ. ಚಟ್ನಿ ಪುಡಿ ಅದು ಇದು ಹಾಕಿ ಕಳ್ಸಿನಿ. ಒಂದಿಟ್ಟು ಮೊಸರು ಗಿಸರು ತೊಗೊಂಡು ತಿನ್ನು. ನೀನೇ ಒಂದಿಟ್ಟು ಅನ್ನ ಸಾರ ಮಾಡ್ಕೊಳ್ಳೋದು ಕಲಿ. ರಾಗಿ ಹಿಟ್ಟು ಹಾಕಿ ಕಳ್ಸಿಲ್ಲ, ಒಂದಿಟ್ಟು ಗಂಜಿ ಅದು ಇದು ಮಾಡ್ಕೊ ತಂಪು ದೇಹಕ್ಕೆ. ಏನ ಹೊರಗಿನ ಬಾ ತಿನ್ಬೇಡಪ್ಪ, ದೇಹಕ್ಕೆ ಚಲೋ ಅಲ್ಲದು.
ಹ್ಞೂ ಹ್ಞೂ ಆಯ್ತಳ. ಅಪ್ಪ ಆರಾಮದಾನಲ್ಲ? ಮತ್ತೆ ಮುಂದಿನ ಸಂಡೇ ಬರ್ತೀನಿ ಅಣ್ಣ. ಶುಕ್ರವಾರ ಕೂತ್ನಂದ್ರೆ ಶನಿವಾರ ಒಂದಿನ, ಸಂಡೇ ಒಂದಿನ ಇರ್ತೀನಿ, ಮತ್ತೆ ಬರ್ತೀನಿ.
ಹಾಂ ಆಯ್ತಪ್ಪ ಬಾ. ಮತ್ತು ಅದೇ ಒಂದು ಮತ್ತೆ ಇನ್ನೊಂದು ಯಾವ್ದು ಕನ್ಯೆ ಹೇಳ್ಯಾರ, ನೋಡ್ಕೊಂಬರಕ್ಕೆ ಬರ್ತೈತಿ ಬಾ. ಆಕಿನೂ ಡಬಲ್ ಡಿಗ್ರಿನೇ ಕಲ್ತಾ ಅಂತ ನೋಡಕ್ಕೆ ಬರ್ತೈತಿ.
ಹಾಂ ಹಾಂ ಆಯ್ತವ, ಹೋಗಿ ಬರೋಣ. ಈ ಸರ್ತಿ ಏನು ಅಷ್ಟ್ರನ್ನ ಕರ್ಕೊಂಡು ಹೋಗೋದು ಬೇಡ, ಮೊದಲು ನಾವಿಬ್ಬರೇ ಹೋಗೋಣ. ಇಷ್ಟ ಆಯ್ತಂದ್ರೆ ಆಮೇಲೆ ಎಲ್ಲರನ್ನೂ ಕರ್ಕೊಂಡು ಹೋಗಕ್ಕೆ ಬರ್ತೈತಿ.
ಹ್ಞೂ ಆಯ್ತು ಅವ್ರಪ್ಪ, ಹಂಗೆ ಮಾಡೋಣ. ಹ್ಞೂ, ಏನು ಮಾಡತ್ತಿದ್ದಿ?
ಇಲ್ಲ, ಈಗ ಹಿಂಗೆ ಮುಂಜಾನೆ ಸ್ವಲ್ಪ ವಾಕಿಂಗ್ ಬಂದಿದ್ದೆ, ಯಾಕೆ ಬೇಸರ ಆಗಿತ್ತು. ಹಂಗೆ ಈ ಕಡೆ ಆಫೀಸ್ಗೆ ಹೋದ, ಹಿಂಗೆ ವಾಕಿಂಗ್ ಮಾಡಿ ಆ ಕಡೆ ಆಫೀಸ್ಗೆ ಹೋದ್ರೆ ಆಯ್ತಂತ ಎರಡು ಆಯ್ತಂತ ಬಂದಿದ್ದೆ.
ಆಯ್ತಪ್ಪ, ಹೋಗ್ಬಾ, ಇಡ್ಲಾ?
ಹಾಂ, ಇಡು ಇಡು. ಏ, ಆ ಹುಡುಗಿ ಮೊನ್ನೆ ಸ್ಕೂಟಿ ಮೇಲೆ ಹೊಂಟಕ್ಕೆ ಆಕಿನೇ ಅಲ್ಲ? ಏನು ಮಾರಾಯ ನನ್ನ ಲಕ್ಕ, ಮೊನ್ನೆ ನೋಡಿದಲ್ಲಿ ಮತ್ತೆ ಇವತ್ತು ನನ್ನ ಕಣ್ಣು ಮುಂದೆ ಬರತ್ತಾಳಲ್ಲ ಆಕೆ. ಅಂದ್ರೆ ಇವ್ರ ಮನೆ ಇಲ್ಲೇ ಅಲ್ಲೇ ಆಜು ಬಾಜು ಐತಿ. ಅಂದ್ರೆ ಜಾಗಿಂಗ್ ಸೂಟ್ ಹಾಕೊಂಡ ಅಂದ್ರೆ ಇಲ್ಲೇ ಅಲ್ಲೇ ಐತಿ. Hello hello, excuse me.
ಯಾರು? ನಾನಾ? ಹೇಳಿ, ಏನಾಗಬೇಕಾಗಿತ್ತು?
ಇಲ್ಲ, ನಾನು ನಿಮ್ಮನ್ನು ಎಲ್ಲೋ ನೋಡ್ದಂಗೆ ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಕರೆದೆ. ತಪ್ಪು ತಿಳ್ಕೊಬೇಡಿ, ಸಾರಿ.
ಓ ಹೌದಾ, ಅದರಲ್ಲೇನಿದೆ ಬಿಡಿ ತಪ್ಪು ತಿಳ್ಕೊಳಕ್ಕೆ. ನಮ್ಮ ಮನೆ ಇಲ್ಲೇ ಇದೆ. ಸೊ ನಾನು ಬೆಳಗ್ಗೆ ವಾಕ್ ಬರ್ತೀನಿ, ಹಂಗಾಗಿ ನೀವು ನೋಡಿರ್ಬೋದು ಎಲ್ಲಾದರೂ. ಮತ್ತು ನಾನು ಕೆಲಸಕ್ಕೆ ಹೋಗ್ತೀನಲ್ವಾ, ಅಲ್ಲೋ ಇಲ್ಲೋ ಎಲ್ಲಾದರೂ ನೋಡಿರ್ಬೋದು ಅಷ್ಟೇ. ಹ್ಞೂ, ಓಕೆ, ಬಾಯ್, ನಾನು ಬರ್ತೀನಿ.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಒಂದು ನಿಮಿಷ.
ಹೇಳಿ, ಏನಂತ?
ಅದು ಏನಿಲ್ಲ, ನಾವಿಬ್ಬರು ಫ್ರೆಂಡ್ಸ್ ಆಗನ್ವಾ?
ಏನು ಫ್ರೆಂಡ್ಸಾ? ಏನು ರೀ, ನಾನು ಇದೇ ಫಸ್ಟ್ ಟೈಮ್ ನಾನು ನಿಮ್ಮನ್ನು ನೋಡ್ತಾ ಇರೋದು. ನೀವು ನನ್ನನ್ನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ. ನೋಡಿದ ತಕ್ಷಣ ಫ್ರೆಂಡ್ಸ್ ಆಗೋಣ ಅಂದರೆ ಯಾರೋ ಏನೋ ಗೊತ್ತಿಲ್ಲ, ಅದು ಹೆಂಗ್ರಿ ಆಗುತ್ತೆ? ನಥಿಂಗ್, ನೋ ವೇ, ಆಗಲ್ಲ. ಸುಮ್ಮನೆ ಏನೇನೋ ಮಾತಾಡಿ ಸುಮ್ಮನೆ ಗೊತ್ತು ಹಂಗೆ ಹಿಂಗೆ ಅಂತ ಸುತ್ತಿ ಬಳಸಿ ಫ್ರೆಂಡ್ ಆಗೋಣ ಹಂಗೆ ಹಿಂಗೆ ಅಂತ ಸುಮ್ಮನೆ ನನ್ನ ಮುಂದೆ ನಿಮ್ಮ ಆಟ ಎಲ್ಲ ನಡೆಸ್ಬೇಡಿ, ಓಕೆನಾ?
ಅಯ್ಯೋ ಇಲ್ಲ ರೀ, ನಾ ಆ ಥರ ಹುಡುಗ ಅಲ್ಲ, ಪ್ಲೀಸ್ ಪ್ಲೀಸ್ ನನ್ನ ನಂಬಿ. ಏನೋ ಮಾರಾಯ ಆಕಿ ನನ್ನ ಮಾತು ಕಿವ್ಯಾಗ ಕೇಳಿಸ್ಕೊಳ್ಳಾರ್ದಂಗೆ ಹೋದ್ಲಲ್ಲ. ಆದರೆ ನನಗಂತೂ ಭಾಳ ಇಷ್ಟ ಆಗಿಬಿಟ್ಟ ಆಕಿ. ಹೆಂಗಾರೆ ಮಾಡಿ ಫ್ರೆಂಡ್ ಮಾಡ್ಕೊಳ್ಳೇಬೇಕು. ಮದ್ವೆ ಆದ್ರೆ ನಾ ಈಕಿನ್ನೇ ಮಾಡ್ಕೋಬೇಕು. ನಾ ಫಿಕ್ಸ್ ಆಗಿಬಿಟ್ಟಿನಿ. ಏನು ಮಾಡಲಿ, ನನಗೊಂದು ಅರ್ಥ ಆಗಲಾಗೈತಿ.
<laughs> ನನಗೂ ನೀವು ಇಷ್ಟನೇ, ಅದಕ್ಕೆ ನಾನು ನಿಮ್ಮ ಕಣ್ಮುಂದೆ ಬರ್ತಾಯಿದ್ದೀನಿ ಬೇಕಂತಾನೆ. ನಾನು ನಿಮ್ಮನ್ನು ಮಾಲಲ್ಲಿ ನೋಡಿದ್ದೆ, ಆವಾಗಲೇ ಇಷ್ಟಪಟ್ಟಿದ್ದೆ. ಸೊ ನೀವು ನನ್ನ ಫ್ರೆಂಡ್ ಫ್ರೆಂಡ್ ಅಂತ ಗೊತ್ತಾಯಿತು. ಇನ್ನೂ ಹೀಗೆ ಸ್ವಲ್ಪ ಕಾಡಿಸ್ತೀನಿ, ಗೊತ್ತಾಗುತ್ತೆ. <laughs>
ನನ್ನ ಫ್ರೆಂಡ್ ಅರುಣ್ ಅದನಲ್ಲ, ಅವನಿಗೆ ಕೇಳ್ತೀನಿ, ಹಿಂಗಾಗೈತಿ ಹಿಂಗೆ ಹಿಂಗಂತ ಏನು ಮಾಡಲಿ ಅಂತ ಕೇಳ್ತೀನಿ. ಅಂದ್ರೆ ಆಕಿ ಇಲ್ಲೇ ಐತಿ ಮನೆ ಅಂದ್ರೆ ಡೈಲಿ ವಾಕಿಂಗ್ ಬರ್ತಾಳೆ. ಹಾಂ, ಡೈಲಿ ಬಂದು ಬಂದು ಕುಂತೆ ಫ್ರೆಂಡ್ ಮಾಡ್ಕೋಬೇಕು. ಫ್ರೆಂಡ್ ಆದಮೇಲೂ ಆಮೇಲೆ ಫ್ರೆಂಡು ಫ್ರೆಂಡ್ಶಿಪ್ಪು ಲವ್ವು ಸ್ಟಾರ್ಟ್ ಆಗೇ ಆಗುತ್ತೆ. ಅರುಣ್ಗೆ ಕೇಳ್ತೀನಿ. ಇರಲಿ ಇರಲಿ, ಆದರೂ ಫ್ರೆಂಡ್ ಆಗೋಣಂದ್ರೆ ಒಲ್ಲೆ ಅಂದ್ಬಿಟ್ಲಲ್ಲ, ಹೋಗಲಿ ಬಿಡು, ನಂದು ಲಕ್ ಇಲ್ಲ ಅನ್ಸುತ್ತೆ. ಒಬ್ಬರು ಫಸ್ಟ್ ಟೈಮ್ ನೋಡಿದ್ರಾಗೇ ಫಸ್ಟ್ ಅಟ್ ಲವ್ ಅಂತಾರಲ್ಲ, ಹಂಗಾಗ್ಬಿಡ್ತೈತಿ. ನಂದೇನೋ ಬ್ಯಾಡ್ ಲಕ್ ಐತಿ, ಇರಲಿ ಇರಲಿ. ಈಗ ಹಿಂಗೆ ಯೋಚನೆ ಮಾಡ್ಕೊತ ಕೂತ್ರ ಪ್ರಯೋಜನ ಇಲ್ಲ. ಆಫೀಸ್ಗೆ ಹೋಗೋಣ ಈಗ.
ನೀ ಕೂತು ಹೋದ ಜಾಗ ಉಸಿರಾಡಿದೆ ಉಸಿರಾಡಿದೆ, ಸೊ ಹ್ಯಾಂಡ್ಸಮ್, ನಂಗೆ ತುಂಬ ಇಷ್ಟ ಆದ್ರಿ ನೀವು. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ. <laughs> ಆಡಿಸ್ತೀನಿ ಆಡಿಸ್ತೀನಿ, ಆಟ ಆಡಿಸ್ತೀನಿ ನಿಮಗೆ. <laughs> ನಿಮ್ಮ ಫ್ರೆಂಡ್ ಅರುಣ ನನಗೂ ಫ್ರೆಂಡೇ. <laughs> ಓ, ಟೈಮ್ ಆಲ್ರೆಡಿ 9:30 ಆಗಿದೆ. ನನಗೆ ಆಲ್ರೆಡಿ ಆಫೀಸ್ ಟೈಮ್ ಆಯಿತು. ಓ ಶಟ್, ಇವ್ರನ್ನ ನೋಡ್ತಾ ನೋಡ್ತಾ ನನ್ನ ಟೈಮ್ ನೋಡೋದೇ ಮರ್ತುಬಿಟ್ಟೆ. ಓ ಗಾಡ್, ಇವಾಗ ಕ್ವಿಕ್ಕಾಗಿ ಹೋಗ್ಬೇಕು ನಾನು.